Welcome to G seven friends. ನನಗೆ ಸ್ವಲ್ಪ ಆರ್ಡರ್ ಬಂದು ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ಬಂದ್ಬಿಟ್ಟು ಏನೇನು ಬಂದಿದೆ ಆರ್ಡರ್ ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ನೋಡೋಕೆ ಇಂಟ್ರೆಸ್ಟ್ ಇದ್ರೆ ನೋಡಿ, ಫಿಟ್ನೆಸ್ ಶೀಟ್ ಇದ್ರೆ ಮಾಡಿಸ್ಕೊಳ್ಳಿ, ಆರ್ಡರ್ ಮಾಡಿ. ಮತ್ತು ಫಸ್ಟಲ್ಲೇ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಸಾಲ ಇಡಬೇಕು ಅನ್ಕೊಂಡಿದ್ರೆ ಅಂಗಡಿಗೆ ಬರಬೇಡಿ. ಬಿಸ್ನೆಸ್ ಅಲ್ಲ, ನಾನು ಸಾಲ ಕೊಡೋದು ನನ್ನ ಬಿಸ್ನೆಸ್ ಅಲ್ಲ. ನಿಮಗೆ ಸಹಾಯ ಮಾಡಬೇಕು ಅಂತ ಬರ್ತಿರೋದು ನನ್ನ ಬಿಸ್ನೆಸ್ ಅಲ್ಲ. ನನ್ನ ಕೆಲಸ ಏನಂದರೆ, ನಾನು ಒಂದು ಜ್ಯುವೆಲ್ರಿ ನಾನು ಬರೋ ಕೆಲಸನ ನಾನು ಮಾಡ್ತೀನಿ. ಅದನ್ನು ನೀಟಾಗಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ತೀನಿ. ತಿಳ್ಕೊಳ್ಳಿ ಫಸ್ಟು ಅದ್ರ ಬಗ್ಗೆ, ಚಿನ್ನದ ಬಗ್ಗೆ ತಿಳ್ಕೊಳ್ಳಿ, ಮತ್ತು ರೇಟ್ಗಳ ಬಗ್ಗೆ ತಿಳ್ಕೊಂಡಿರಿ. ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೀನಿ. ಮತ್ತು ಒಂದು ಕಲ್ಲಿಂದು ವಾಲೆ ಒಂದು ಮೂರು ಜೊತೆ ಆರ್ಡರ್ ಬಂದಿದೆ. ಒಂದು ಬಂದು ತುಮಕೂರಿಂದ ಸುಜಾತ ಮೇಡಮ್ ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಅವರು ಲಾಸ್ಟ್ ಟೈಮ್ ಬಂದ್ಬಿಟ್ಟು ನಮ್ಮ ಹತ್ರ ಬಂದ್ಬಿಟ್ಟು ಆ, ರಾಮ್ಲೀಲಾ ಸ್ಟಡ್ ಮಾಡಿಸಿದ್ರು. ಮತ್ತೆ ಈಗ ಅದು ಕಲ್ಲಿನ ವಾಲೆ ಆವಾಗಲೇ ಅವರು ಹುಡುಕಿ ಇಟ್ಕೊಂಡಿದ್ರು, ಈ ಡಿಸೈನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಆರ್ಡರ್ ಮಾಡಿದ್ದಾರೆ, ಅದು ಮಾಡ್ತೀನಿ. ಮತ್ತೆ ನನ್ನ ಫ್ರೆಂಡ್ ರಘು ಅಂತ ಹೇಳ್ಬಿಟ್ಟು ಅವರೊಂದು ಡೈಮಂಡ್ ಡಿಸೈನ್ ಕಳಿಸಿದ್ರು ನನಗೆ. ಮಂಜು, ನನಗೆ ಡೈಮಂಡಲ್ಲಿ ಮಾಡಿಕೊಡಿ ನಮ್ಮ ವೈಫ್ಗೆ ಅಂತೇಳಿ ಹೇಳಿದರು. ನಾನು ಹೇಳಿದೆ, ರಘು, ನನಗೆ ಡೈಮಂಡ್ ಬಗ್ಗೆ ಏನು ಅಷ್ಟು ಐಡಿಯಾ ಇಲ್ಲ. ನಾನು ಹೇಳೋದು ನೀನು ಕೂಡ ನಾನು ಸಲಹೆ ಕೊಡೋದೇನೆಂದರೆ ಡೈಮಂಡಲ್ಲಿ ಏನು ಮಾಡಿಸ್ಬೇಡ, ಅಮೆರಿಕನ್ ಡೈಮಂಡ್ ಹಾಕಿ ಮಾಡೋಣ, ಚೆನ್ನಾಗಿರುತ್ತೆ, ಸೇಮ್ ಡೈಮಂಡ್ ಫಿನಿಶಿಂಗಲ್ಲೇ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ ಮಂಜು, ನಿನಗೆ ಏನು ಇಷ್ಟ ಬರುತ್ತೋ ಅದು ಮಾಡು ಅಂತ ಹೇಳಿದಾರೆ, ಅದು ನಾನು ಮಾಡ್ಕೊಡ್ತಿದ್ದೀನಿ. ಅದೊಂದಾಯಿತು. ಮತ್ತು ರೆಡ್ ಕಲ್ಲಿಂದ ವಾಲೆ ಬಂದು ಅಂಬುಜಾಕ್ಷಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಇರೋದು, ಅವರೊಂದು ಆರ್ಡರ್ ಮಾಡಿದ್ದಾರೆ, ಅದೊಂದಾಯಿತು. ಮತ್ತು ಮೋಹನ್ ಮಾಲೆ ಗುಂಡು ಬಂದು ಇದು ಬಂದು ನಾಗರಬಾವಿಯಿಂದ ಮೇಡಮ್ ಒಬ್ಬರು ಆರ್ಡರ್ ಮಾಡಿದ್ದಾರೆ. ಆ, ಇದು ಬಂದು ಮೂವತ್ತು ಗ್ರಾಮ್ ತೂಕ ಇದೆ ಇದು. ಆ, ಇದ್ರ ಬಗ್ಗೆನೂ ಹೇಳ್ತೀನಿ. ಆ, ಮತ್ತೆ ಎರಡು ನೆಕ್ ಚೈನ್ ಆರ್ಡರ್ ಬಂದಿದೆ. ಇದು ಬಂದ್ಬಿಟ್ಟು ಹನ್ನೆರಡು ಗ್ರಾಮ್ ತೂಕ ಇದೆ. ಇದು ಇಬ್ಬರು ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ, ಬೇರೆ ಬೇರೆ ಅವರು. ಬೆಂಗಳೂರಿಂದ ಒಬ್ಬರು, ಚಿಂತಾಮಣಿಯಿಂದ ಒಬ್ಬರು. ಇದು ಎರಡು ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ ಚೈನು. ಇದ್ರ ಏನಂದ್ರೆ ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದ್ರು ಈ ಥರ ಬೇಕಿದ್ರೆ ಇದೊಂದು ಹದಿನೈದು ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೊಂದಾಯಿತು. ಆ, ಮತ್ತೆ ಇದು ಸರ ಬಂದ್ಬಿಟ್ಟು ಇದು ಮಾಮೂಲು ಉದ್ದ ಬಂದ್ಬಿಟ್ಟು ಹತ್ತೊಂಬತ್ತು ಇಂಚಿದೆ. ಚೌಕಾರ್ ಮಾಮೂಲಿ ನಿಮಗೆ ಗೊತ್ತು. ಹ್ಮ್, ಅದೊಂದಿದೆ. ಆ, ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾ ಹೇಳ್ತೀನಿ ವಿಡಿಯೋದಲ್ಲಿ ಡೀಟೇಲ್ ಆಗಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಬೇಕಿದ್ರೆ, ಈ ಥರ ಬೇಕಿದ್ರೆ ಆರ್ಡರ್ ಮಾಡಿ. ಆ, ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ಫಸ್ಟ್ ಬಂದು ನೀವು ಡಾಲರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಯಾಕಂದರೆ ಕಸ್ಟಮರ್ ಸೆಲೆಕ್ಟ್ ಮಾಡಿರೋದು ಅದು ಬೇರೆ ಡಿಸೈನ್ ಇತ್ತು, ಅದಕ್ಕೆ ಇದು ತುಂಬ ಚೆನ್ನಾಗಿ ಬಂದಿದೆ. ಆ, ನೋಡ್ಬೋದು. ಇದು ಏನಂದರೆ ಇದು ಕಸ್ಟಮರು ನನಗೆ ಬೇರೆಯವರು ಒಬ್ಬರು ಸೆಲೆಕ್ಟ್ ಮಾಡಿ ಹೇಳಿದರು, ಈ ಥರ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅದೇ ಅದೇ ಸಜೆಷನ್ ನಾನು ಬೇರೆ ಕಸ್ಟಮರ್ ಬಂದಾಗ ಅವ್ರು ಬೇರೆ ಡಿಸೈನ್ ಸೆಲೆಕ್ಟ್ ಮಾಡಿದಾಗ ಅದಕ್ಕೇನೆ ಇದು ತುಂಬ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ ಮೇಡಮ್ ಅಂತ ಹೇಳಿದ್ರು. ಹಾಂ, ಸರಿ ಅಂತ ಅವರು ಒಪ್ಕೊಂಡ್ರು. ಇದು ಉದ್ದ ಬಂದುಬಿಟ್ಟು ಇವಾಗ ಇಪ್ಪತ್ತು ಇಂಚು ಬರುತ್ತೆ. ಆ, ಸ್ವಲ್ಪ ಉದ್ದನೇ ಇರುತ್ತೆ, ಆದರೆ ಚೆನ್ನಾಗಿರುತ್ತೆ. ಆ ಥರ ಮಾಡಿದರೆ. ಮತ್ತು ಇದೇ ಥರ ಇನ್ನೊಂದು ಆರ್ಡ್ರ್ ಬಂದಿದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಅದನ್ನು ಮಾಡ್ತೀನಿ ವೀಡಿಯೋನ. ಮತ್ತು ಈಗ ಚೌಕಾರ್ ನೋಡೋದು, ಚೌಕಾರ್ ನೋಡ್ಬೋದು. ಇದು ಬಂದು ಹನ್ನೆರಡು ಗ್ರಾಮ್ ತೂಕ ಇದೆ. ನಿಮಗೆ ಏನಾದರೂ ಈ ಥರ ಚೌಕಾರು ಏನಾದರೂ ಬೇಕಿದ್ರೆ ಕೂಡ ಬಂದು ಆರ್ಡ್ರ್ ಮಾಡಿ.
ಚೆನ್ನಾಗಿರುತ್ತೆ. ಡಿಸೈನ್ ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇಲ್ಲ ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡಿ ಇಟ್ಕೊಂಡಿರಿ ಪ್ರತಿಯೊಬ್ಬರು ಕೂಡ. ನಿಮಗೆ ಡಿಸೈನ್ಸ್ ಎಲ್ಲ ಅದರಲ್ಲಿ ತುಂಬ ಚೆನ್ನಾಗಿ ಸಿಗ್ತವೆ. ಇದಕ್ಕೆ ಹಿಂದ್ಗಡೆ ಕೂಡ ಚಿನ್ನ ಬರೋ ಥರ ಮಾಡಿದ್ದೀವಿ, ಹಾಗಾಗಿ ಸ್ವಲ್ಪ ತೂಕ ಜಾಸ್ತಿ ಆಗಿದೆ ಅಷ್ಟೇ. ಬೇಡ ಅಂದರೆ ಇದು ಕೂಡ ಮೆಟಲ್ ಹಾಕ್ಬೋದು, ಇದು ಒಂದು ಗ್ರಾಮ್ ಅಷ್ಟು ಕಡಿಮೆ ಆಗುತ್ತೆ ಇದು. ಮತ್ತು ಇದು ಚಿನ್ನದ ಹಾಕಿದ್ದೀವಿ. ಇಲ್ಲಿ ಗಂಟೆ ಏನೋ ಬಾರಿಸ್ಬಿಡ್ತಿದಾರಪ್ಪ, ಇವತ್ತು ಸೋಮವಾರ ಕೂಡ ಗಂಟೆ ಬಾರಿಸ್ತಿದ್ದಾರೆ ಯಾಕೋ. ಹಾಂ, ಇದೆಲ್ಲ ಇವಾಗ ಹಂಗೆ ಕಾಣ್ತಿದೆ ಸರಿಯಾಗಿ ಕೂತ್ಕೊಂಡಿಲ್ಲ ಅನ್ನೋ ಥರ, ಆದರೆ ನೆಕ್ಕಲ್ಲಿ ಹಾಕ್ಕೊಂಡ್ರೆ ಅದು ಮಾಮೂಲಿಯಾಗಿ ಕೂರುತ್ತೆ ಅದಷ್ಟೇ. ಇದ್ರ ತೂಕ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತು ಗ್ರಾಮ್ ಅಂದ್ಕೊಂಡಿದ್ದು, ಇಪ್ಪತ್ತೆರಡು ಗ್ರಾಮು ಇಪ್ಪತ್ತ್ಮೂರು ಗ್ರಾಮ್ ಆಗಿದೆ ಇದು. ಕಸ್ಟಮರ್ಗೆ ಹೇಳಿದೆ, ಮೇಡಮ್ ಈ ಥರ ಜಾಸ್ತಿ ಆಗ್ತಾದೆ ತೂಕ ಅಂತ, ಪರವಾಗಿಲ್ಲ ಮಾಡಿ ಸರ್, ಚೆನ್ನಾಗಿ ಬರಲಿ ಅಂತೇಳಿ ಹೇಳಿದ್ರು. ಹಂಗಾಗಿ ಚೆನ್ನಾಗಿ ಬಂದಿದೆ. ಎಲ್ಲ ಕೂಡ nine one six hallmark ಇದು. ಇದು ವಿಷಯ. ಸೆಟ್ ಎಲ್ಲ ಇದೆಲ್ಲ ಮಾಡಿಸ್ಕೋಬೇಕಂದ್ರೆ ಇದೊಂದು ಇಪ್ಪತ್ತೆರಡು, ಇದೊಂದು ಹನ್ನೆರಡು, ಎಷ್ಟಾಯಿತು? ಮೂವತ್ತ್ನಾಲ್ಕು ಗ್ರಾಮ್ ಆಯಿತು. ಮೂವತ್ತ್ನಾಲ್ಕು ಮೂವತ್ತೈದು ಗ್ರಾಮ್ ಮಾಡಿಸ್ಕೊಂಡ್ರೆ ಈ ಥರ ಬರುತ್ತೆ. ನಿಮ್ಗೆ ಹಾರನೂ ಬರುತ್ತೆ, ಆದರೆ ಈ ಥರ ಡಿಫ್ರೆಂಟಾಗಿ ಏನಾದರೂ ಮಾಡಿಸ್ಕೋಬೇಕಂದ್ರೆ ಮಾತ್ರ ಯೋಚನೆ ಮಾಡಿ. ನಿಮಗೆ ಮೂವತ್ತೈದರಿಂದ ನಲ್ವತ್ತು ಗ್ರಾಮ್ಗೆ ಹಾರ ಕೂಡ ಬರುತ್ತೆ. ಹಾರ ಇದ್ದು ಇದು ಮಾಡಿಸ್ಕೋಬೇಕಂದ್ರೆ ಇದು ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಇದು. ಯಾಕಂದರೆ ಯಾವಾಗಲೂ ಹಾರನೇ ಹಾಕ್ಕೊಂಡ್ರೆ ಏನು ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮುತ್ತಿನ ಸರ ಹಾಕ್ಕೊಂಡ್ರೆ ಒಂದು ಬೆಲೆ ಇರುತ್ತೆ ಮುತ್ತಿಗೆ, ಚೆನ್ನಾಗಿರುತ್ತೆ. ಹ್ಞೂ ಇದು ವಿಷಯ. ಮಾಡಿ ಅಂತ ಹೇಳಿದರು. ಇದು ನಾಗರಬಾವಿಯಿಂದ ಮೇಡಮ್ ಅವರು ಆರ್ಡರ್ ಮಾಡಿದ್ದಾರೆ. ಇವರು ಡಿಸೈನ್ ಪಿಕಾಕ್ ಏನು ಸೆಲೆಕ್ಟ್ ಮಾಡಿರಲಿಲ್ಲ, ಅವರು ಬರೀ ಪ್ಲೈನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಹೇಳಿದೆ ಮ ಸೈಡಲ್ಲಿ ಮೋಪ್ ಥರ ಒಂದು ಮಾಡೋಣ ಮೇಡಮ್, ಚೆನ್ನಾಗಿರುತ್ತೆ ಒಂದು ಸೈಡು ಅಂತ ಹೇಳಿದೆ. ಸರಿ, ಅದೇನು ಚೆನ್ನಾಗಿ ಅನಿಸುತ್ತೋ ಅದು ಮಾಡಿ ಅಂತ ಹೇಳಿದ್ದಾರೆ. ಇವರು ಲೆಂತ್ ಹೇಳಿದರು ನಮಗೆ ಒಂದು ಇಪ್ಪತ್ತ ಇಪ್ಪತ್ತ ಒಂದು ಇಂಚಿನ ಇಪ್ಪತ್ತೆರಡು ಇಂಚಿನ ಇರಬೇಕು ಅಂತ ಹೇಳಿದರು. ಅದು ಮಾಡಿದ ಹಿಂದ್ಗಡೆ ಬ್ಯಾಕ್ ಚೈನ್ ಇರೋದ್ರಿಂದ ಅಡ್ಜಸ್ಟ್ ಆಗುತ್ತೆ. ಇವರು ಶಾಂಪಲ್ ಕೊಟ್ಟಿರೋಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಪೇ ಹಿಂದ್ಗಡೆ ಇದು ಪೇ ಡಿಸೈನ್ ಇದೆಯಲ್ಲ, ಇದು ಪ್ಲೈನ್ ಮಾಡಿದರು, ಅದು ರೆಡಿಮೇಡ್ದು ಅದೇನು ಅಷ್ಟು ಚೆನ್ನಾಗಿರಲಿಲ್ಲ. ಇದು ನಾನು ಕೆಲಸಗಾರ ಹೇಳಿದೆ ಈ ಥರ ಮಾಡ್ತೀನಿ ಚೆನ್ನಾಗಿರುತ್ತೆ ಅಂತ, ಸರಿ ಅಂತ ಮಾಡಿದ್ದಾರೆ. ಮೋಹನ್ ಮಾಲೆ ಗುಂಡು ನೋಡ್ಬೋದು ನೀವು, ನೋಡಿರ್ತೀರ ಏನಿದೆ, ಹ್ಞೂ ಎಲ್ಲನೂ ಅದೇ ಥರನೇ ಇರುತ್ತೆ. ಇದೂ ಅಷ್ಟೇ, ಏನಾದರೂ ಬೇಕಿದ್ರೆ ಒಂದು ಮೂವತ್ತು ಗ್ರಾಮಲ್ಲಿ ಬೇಕಿದ್ರೆ ಆರ್ಡ್ರ್ ಮಾಡಿ. ಇದು ಉದ್ದ ಬೇಕಾದ್ರೆ ಇನ್ನೂ ಸ್ವಲ್ಪ ಮಾಡ್ಬೋದು, ಅದೊಂದು ಹ್ಞೂ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಬೇಕಿದ್ರೆ ಈ ಥರ ಬೇಕಿದ್ರೆ ಆರ್ಡ್ರ್ ಮಾಡಿ.
ಇದು ಬಂದು ಸ್ನೇಕ್ ಚೈನ್ ಅಂತೀವಿ ನಾವು. ಸ್ನೇಕ್ ಚೈನ್ ಅಂದರೆ ಇದು ಒಂಥರ ಸ್ಮೂತಾಗಿರುತ್ತೆ, ಸ್ನೇಕ್ ಥರನೇ ಒಂಥರ ಅದು ನಮ್ಮ ಮೈಯಲ್ಲಿ ಕೂತ್ಕೊಂಡಾಗ ಅದು ಅದು ಹಂಗೆ ಕಾಣುತ್ತೆ, ಸ್ನೇಕ್ ಥರನೇ ಅನಿಸುತ್ತೆ, ಆ ಫೀಲ್ ಒಂಥರ ಕಾಣುತ್ತೆ. ಅದಕ್ಕೆ ಇದನ್ನು ಸ್ನೇಕ್ ಚೈನ್ ಅಂತೀವಿ. ಇದು ಬಂದು ಇವಾಗ ಸದ್ಯಕ್ಕೆ ಬಂದು ಹದಿನೈದು ಗ್ರಾಮ್ ಇದೆ. ನೆಕ್ಸ್ಟ್ ನೀವೇನಾದರೂ ಮಾಡಿಸ್ಬೇಕಂದ್ರೆ ಹದಿನೈದು ಗ್ರಾಮಲ್ಲಿ ಮಾಡಿಸಿ, ಹನ್ನೆರಡು ಹನ್ನೆರಡು ಇದೆಯಲ್ಲ, ಹದಿನೈದು ಗ್ರಾಮಿಂದ ಇಪ್ಪತ್ತು ಗ್ರಾಮಲ್ಲಿ ಮಾಡಿಸಿ ಚೆನ್ನಾಗಿ ಬರುತ್ತೆ. ಬಾಳಿಕೆನೂ ಚೆನ್ನಾಗೇ ಬರುತ್ತೆ ಇದು, ಯಾಕಂದರೆ ಡೈಲಿ ಯೂಸ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಇದು ಇದೊಂದಾಯಿತು. ಮತ್ತು ಬಂದು ಇದು ಬಂದು ಇದನ್ನು ಡೆಲ್ಲಿ ಚೈನ್ ಅಂತೀವಿ ನಾವು ಇದನ್ನು. ಇದು ಇದು ಸ್ಮೂತಾಗೇ ಇರುತ್ತೆ. ಏನಂದರೆ ಡೆಲ್ಲಿ ಚೈನ್ ಅಂದರೆ ಡೆಲ್ಲಿ ಚೈನ್ ಡೆಲ್ಲಿ ಚೈನ್ ಅಂತೀವಿ ನಾವು ಇದನ್ನು. ಇದು ಅಷ್ಟೇ ಹನ್ನೆರಡು ಗ್ರಾಮ್ ಇದೆ. ಇದು ಬೇಕಾದರೆ ನೆಕ್ಸ್ಟ್ ಒಂದು ಹದಿನೈದು ಗ್ರಾಮಿಂದ ಇಪ್ಪತ್ತು ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಲ್ಲನೂ ಹಾಲ್ಮಾರ್ಕ್ ಆಗಿದೆ. ಎರಡು ಕೂಡ you hook ಇರಬೇಕಂತೇಳಿ ಕಸ್ಟಮರ್ ಹೇಳಿದ್ದಾರೆ, ಯು ಹುಕ್ಕೇ ಮಾಡಿದ್ದೀವಿ. ಇದಕ್ಕೂ ಇದಕ್ಕೂ ದೊಡ್ಡ ಡಿಫ್ರೆನ್ಸ್ ಏನಿಲ್ಲ ನೋಡೋದ್ರಲ್ಲಿ. ಇದು ಸ್ನೇಕ್ ಚೈನು, ಇದು ಡಿಲ್ಲಿ ಚೈನು ಅಷ್ಟೇ. ಎರಡು ಮಿಕ್ಸ್ ಮಾಡಿದ್ರೆ ನಿಮಗೇನು ದೊಡ್ಡ ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ. ಇದು ಕಸ್ಟಮರ್ ಫೋಟೋ ಕಳಿಸಿದ್ರು ಸೇಮ್ ಇದೇ ಇರಬೇಕು ಅಂತೇಳಿ, ಹಾಗಾಗಿ ಅದನ್ನೇ ಮಾಡಿ ಆರ್ಡ್ರ್ ಕೊಟ್ಟು ಮಾಡಿಸಿರೋದು. ಇದನ್ನು ಬೆಂಗಳೂರಲ್ಲಿ ರೆಡಿ ಆಗಲ್ಲ, ಇದು ಬಾಂಬೆ ಕಳಿಸಿ ಮಾಡಿರೋದು ಇದನ್ನು. ಹಾಗಾಗಿ ಸ್ವಲ್ಪ ಲೇಟ್ ಆಗಿರುತ್ತೆ ಅಷ್ಟೇ, ಅಂದರೆ ಅದು ವಾರದಿಂದ ಹತ್ತು ದಿನ ಆಗುತ್ತೆ ಅಷ್ಟೇ. ಹ್ಞೂ ಇದು ಅಷ್ಟೇ. ಇದು ಜೆಂಟ್ಸ್ ಚೈನು, ಲೇಡೀಸ್ ಕೂಡ ಹಾಕ್ಕೋಬೋದು ಬೇಕಂದರೆ. ಇದು ಲೇಡೀಸ್ ಹಾಕ್ಕೊಂಡ್ರು ಕೂಡ ಚೆನ್ನಾಗೇ ಕಾಣುತ್ತೆ, ಸ್ಮೂತಾಗಿರುತ್ತಲ್ಲ, ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಹ್ಞೂ ಇದು ವಿಷಯ ಚೈನ್ ಬಗ್ಗೆ ಇದಾಯಿತು.
ಏನಾಗಿಲ್ಲ, ನಾನೇ ಸುಮ್ಮನೆ ಚೇಂಜ್ ಮಾಡೋಣ ಒಂದೇ ಡಿಸೈನ್ ಯಾಕೆ ಅಂತ.
ಹ್ಞೂ ಏನಿಲ್ಲ, ಅಷ್ಟು ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕ್ಲಿಪ್ ತಗೊಂಡಿರ್ತೇನೆ.
ಅದು ವಿಡಿಯೋ ಮಾಡ್ತಿರ್ತೀರಾ ನೋಡಿದ್ದೀನಿ.
ಹ್ಞೂ
ಅದು ಏಯ್ಟಿ ಫೈವ್ ಟಚ್ ಇದ್ದರೆ ಸ್ವಲ್ಪ ಇನ್ನೂ ದಪ್ಪ ಬರುತ್ತೆ ಅಂತ ನಾನು ಅಂದ್ಕೊಂಡೆ ಸರ್.
ಹ್ಞೂ.
G seven Jewellers. Like, share and subscribe.
Friends, ಈ ಗಣೇಶ ಬೇಕಂದ್ರೆ ನಿಮ್ ಕಾರಲ್ಲಿ ಇಟ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಆಫೀಸಲ್ಲಿ ಟೇಬಲ್ ಮೇಲೆ ಇಟ್ಕೋಬಹುದು, ಮತ್ತೆ ನೀವು ದೇವ್ರ ಮನೇಲಿ ಇಟ್ಕೋಬಹುದು, ಆ, ಮತ್ತೆ ಯಾರಾದ್ರೂ ಗಿಫ್ಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಇದು ಮುನ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಬೆಳ್ಳಿ ಕೋಟೆಡ್ ಮತ್ತೆ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಗಣೇಶ, ಕಾಣಿಪಾಕ ಗಣೇಶ ಅಂತೀವಿ ನಾವು. ಇದು ನಿಮ್ಗೆ ಏನಾದ್ರು ಬೇಕಿದ್ರೆ ಜಸ್ಟ್ ನೀವು ಮುನ್ನೂರ ಐವತ್ತು ರೂಪಾಯಿ ನನಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿದ್ರೆ, ನಾ ಅಡ್ರೆಸ್ ಕೊಟ್ರೆ ನಿಮ್ಗೆ ನಾನು ಕೊರಿಯರ್ ಮಾಡ್ಬಿಡ್ತೀನಿ. ಒಂದು ಅಥವಾ ಎರಡು ಮೂರು ದಿನದಲ್ಲಿ ನಿಮ್ಗೆ ಡೆಲಿವರಿ ಆಗೋಗುತ್ತೆ. ಇದು ವಿಷಯ. ಆ, ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ. Thank you.